ಚೆಂದಿನ ಇವತ್ತು ಮಾನ್ಸ್ಟರ್ ಸಿನ್ಮಾ ಸೊ ಇದು ಲಾಂಚ್ ಆಗಿದೆ ಅಂದರೆ ಫಾಂಗ್ ಎಲ್ಲ ಸೊ ಹೇಗೆ ಅನಿಸ್ತಿದೆ ಫಸ್ಟು ಗುಡ್ ಮೊದಲನೇದಾಗಿ ಎಂಟೈರ್ ಟೀಮ್ಗೆ ಆಲ್ ದ ವೆರಿ ಬೆಸ್ಟ್ ಒಳ್ಳೇದಾಗಲಿ ಯಾಕಂದರೆ ಇದರ ಬರೀ ನಾನು ಗೆಸ್ಟ್ ಅಪಿಯನ್ಸ್ ಮಾಡಿದ್ದೀನಿ ಪುಟ್ಟರಾಜು ಸರ್ ಪ್ರೊಡ್ಯೂಸರು ಅವ್ರ ಮಗನ ಫಸ್ಟ್ ಟೈಮ್ ಮಾಡ್ತಾ ಮಾಡ್ತಾರೆ ಆರ್ಯನ್ ಕಾರ್ತಿಕ್ ಅಂತ ಡೈರೆಕ್ಷನಲ್ಲಿ ಸಂತೋಷ್ ಅಂತ ಹೀರೋ ಮಾನ್ಸ್ಟರ್ ಅಂದ ತಕ್ಷಣ ಐ ಥಿಂಕ್ ಲಾರ್ಜರ್ ದೆನ್ ಲೈಫ್ ಸಿನಿಮಾ ತುಂಬ ಅವನು ಹೀರೋದು ಡಿಫ್ರೆಂಟ್ ಕೈಂಡ್ಸ್ ಆಫ್ ಒಂದು ಇದು ಗೆಟಪ್ಸ್ ಆ್ಯಂಡ್ ಡ್ರಗ್ ಮಾಫಿ ಅನ್ನೋದು ಹೆಂಗಿರುತ್ತೆ ಅಂದ್ಬಿಟ್ಟು ಅದನ್ನು ಯಾವ ಥರ ಇದು ಮಾಡೋದಕ್ಕೆ ಇರಾಡಿಕೇಟ್ ಮಾಡೋದಕ್ಕೆ ಅಂತ ಒಂದು ಕಾನ್ಸೆಪ್ಟು ಅದರಲ್ಲಿ ಬರೋಂಥ ನಾನೊಂದು ಪಾತ್ರ ಒಂದು ಇದಾಗಿ ಏನದು ಒಂದು ಇನ್ವೆಸ್ಟಿಗೇಷನ್ ಆಗಿ ಬರ್ತೀನಿ ಸೊ ಅಲ್ಲಿಂದ ಸಿನಿಮಾ ಇನ್ನೊಂದು ಒಂದು ರೂಪ ತೊಗೊಳುತ್ತೆ ಸೊ ಚಿತ್ರರಂಗದಲ್ಲಿ ನೀವು ಕ್ಯಾಡ್ಬೆರೀಸ್ ಅಂತಲೇ ಗುರುತಿಸ್ಕೊಂಡಿದ್ದವರು ಸೊ ಕ್ಯಾಡ್ಬೆರೀಸ್ ಅಂತ ಹೆಸರು ಕೊಟ್ಟಿದ್ದು ದರ್ಶನ್ ಸರ್ ಅವರು ಸೊ ಈಗ ಸದ್ಯಕ್ಕೆ ಇಂಡಸ್ಟ್ರಿಯ ಬೆಳವಣಿಗೆ ಒಂದು ಕೆಟ್ಟ ಬೆಳವಣಿಗೆ ಅಂತ ದರ್ಶನ್ ಸರ್ ಅವರು ಜೈಲು ಪಾಲ್ ಸದ್ಯಕ್ಕೆ ನೆಕ್ಸ್ಟ್ ಮಂತ್ ಫೋರ್ ತನಕ ಅವರು ಜೈಲಲ್ಲಿ ಇರಬೇಕು ಅನ್ನೋ ಒಂದು ಮತ್ತೆ ಬಂದಿದೆ ಸೊ ಅದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್ ಇದುವರೆಗೂ ರಿಯಾಕ್ಷನ್ ಕೊಟ್ಟಿಲ್ಲ ಈ ಮೂಲಕ ರಿಯಾಕ್ಷನ್ ಏನು ಕೊಟ್ಟಿಲ್ಲ ಫಸ್ಟಿಂಗ್ ದರ್ಶನ್ ಸರ್ ಬಗ್ಗೆ ಫಸ್ಟ್ ನಾನು ಹೇಳಬೇಕಂದ್ರೆ ಆ್ಯಕ್ಚುಲಿ ಅವ್ರು ನಾನು ಚಿತ್ರರಂಗ ಬರೋಕ್ಕಿಂತ ಮುಂಚೆನೇ ಅವ್ರ ದೊಡ್ಡ ಫ್ಯಾನು ಯಾಕಂದರೆ ಅವ್ರು ಬಿ ಟೈಮ್ ಲೆವೆಲ್ಟಲ್ಲಿ ಇದ್ದಾಗ ನಾವು ಇದ್ದಾಗ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿರೋದು ನಾನು ಸರ್ ಅವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ದೊಡ್ಡವನಲ್ಲ ಬಟ್ ಆದರೂ ನನ್ನ ಜೊತೆ ಎಲ್ಲ ತುಂಬ ಲೈಕ್ ತುಂಬ ಒಳ್ಳೆ ಒಳ ಇತ್ತು ಸರ್ ಲೈಕ್ ಅವ್ರ ಮನೆ ಊಟ ಮಾಡಿದ್ದೀನಿ ವಿಜಯ ಅಕ್ಕ ಅವರಾಗಿರ್ಬೋದು ದರ್ಶನ್ ಸರ್ ಇರ್ತಾರೆ ತುಂಬ ನನಗೆ ಊಟ ಕೊಟ್ಟಿದ್ದಾರೆ ಸೊ ಅವರು ಮನೆ ಬಗ್ಗೆ ಅವ್ರ ಬಗ್ಗೆ ನಾನು ಯಾವತ್ತೂ ನಾನು ಏನು ನೆಗೆಟಿವಾಗಿ ಮಾತಾಡೋಕ್ಕೆ ಸಾಧ್ಯವೇ ಇಲ್ಲ ಬಟ್ ಆದರೂ ಇದ್ದು ಆಗಿರೋದು ಒಂದು ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು ಇದಾಗಬಾರ್ದಿತ್ತು ಇದಾಗ್ದಿದ್ದರೆ ಒಳ್ಳೆಯದು ಅಂತಲೇ ಒಂದು ಮನಸ್ಸಿಗೆ ಅನಿಸುತ್ತೆ ಇದಾಗಬಾರ್ದಿತ್ತು ವೆರಿ ಅನ್ಫಾರ್ಚುನೇಟ್ ವಾಟ್ ಈಸ್ ಆ್ಯಪಿಂಡ್ ಬಟ್ ಎಲ್ಲೊಂದು ಕಡೆ ನೋಡಿದ್ರೆ ಐ ಥಿಂಕ್ ಅವ್ರಿಗೂ ಗೊತ್ತು ಆಮೇಲೆ ಅವ್ರ ಅಭಿಮಾನಿಗಳಿಗೂ ಗೊತ್ತು ಇಲ್ಲಿ ಪೊಲೀಸ್ ಅವರು ಕೆಲಸ ಮಾಡಿದ್ದಾರೆ ಸೊ ಇಲ್ಲಿ ಕಾನೂನು ಇವಾಗ ನಮ್ಮ ನ್ಯಾಯಾಲಯ ಸೊ ಅವ್ರೇನು ತೀರ್ತೋ ಅಂತಾರೆ ಅದಕ್ಕೆಲ್ಲ ನಾವು ತಲೆ ಬಾಗ್ಲೇಬೇಕು ಸೊ ಆ ನಿಟ್ಟಲ್ಲಿ ಲೆಟ್ಸ್ ಹೋಪ್ ಲೈಕ್ ಆಗುತ್ತೆ ಅಂತ ನೋಡಬೇಕು ಸೊ ಈ ವಿಷಯದಲ್ಲಿ ಪರ ವಿರೋಧ ಎರಡು ನಡೀತಾ ಇದೆ ಅಂದ್ರೆ ಈ ಕಡೆ ದರ್ಶನ್ ಅವರ ಅವರನ್ನು ವಿರೋಧಿಸುವವರು ಇದ್ದಾರೆ ಈ ಕಡೆ ಇಲ್ಲ ಅವ್ರು ಮಾಡಿಲ್ಲ ಸೊ ಆ ಥರನು ನಡೀತಾ ಇದೆ ಅದನ್ನ ಕಂಟೆಂಟ್ ತೋರಿಸ್ತಾ ಇದ್ದಾರೆ ನಿಮ್ಮ ಸರ್ ಇಲ್ಲಿ ನಾನು ಪರ ವಿರೋಧ ಮಾತಾಡೋಷ್ಟನ್ನು ದೊಡ್ಡವನಲ್ಲ ಅಂಡ್ ಅದನ್ನ ಮಾತಾಡಲು ಬಾರ್ದು ಯಾಕಂದ್ರೆ ಇದು ಇಟ್ಸ್ ಇಟ್ಸ್ ಕೇಸ್ ವಿಚ್ ಇಸ್ ಇನ್ ದ ಕೋರ್ಟ್ ಸೊ ಅದ್ರ ಬಗ್ಗೆ ನಾವು ನಾವು ಪರ ನಾವು ಮಾತಾಡೋದು ತಪ್ಪು ಯಾಕಂದರೆ ಅಲ್ಲೂ ರೇಣುಕಾಸ್ವಾಮಿ ಅವರ ತಂದೆ ತಾಯಿಗೆ ಅವ್ರಿಗೂ ಅವರು ಅವ್ರ ತಂದೆ ತಾಯಿಗೆ ನೋವಾಗಿ ನಮಗೆ ಅವರು ಭಗವಂತ ಶಕ್ತಿ ಕೊಡಲಿ ಅವರ ತಂದೆ ತಾಯಿ ಅವ್ರ ಹೆಂಡತಿಗೆ ಆ್ಯಂಡ್ ಅಷ್ಟೇ ನಾವು ಹೇಳೋಕ್ಕಾಗದೆ ಯಾಕಂದರೆ ಇಲ್ಲಿ ಹಂಗೆ ಹೇಳಿದ್ರು ಹಂಗೆ ಹೇಳಿದ್ರು ಅದು ಅದಾಗಲ್ಲ ಇಲ್ಲಿ ಯಾಕಂದರೆ ಇಷ್ಟ ಕೋರ್ಟ್ ಕೇಳಿಸಿಲ್ಲ ಅದು ಪರ್ಸ್ನಲ್ ವಿಷಯ ಅಂದಿದ್ರೆ ಮಾತಾಡ್ಬೋದಿತ್ತು ಅದ್ರ ಬಗ್ಗೆ ಪರವಾಗಿರೋದ ಅಂತ ಬಟ್ ಕೋಟಲ್ಲಿರೋದ್ರಿಂದ ಐ ಥಿಂಕ್ ಜುಡಿಷರಿ ಆ್ಯಸ್ ಇ ಥನ್ ಸರ್ ನೀವು ಎಲ್ಲಿದ್ರಿ ಈ ಒಂದು ಅಂದರೆ ಈ ಒಂದು ದರ್ಶನ್ ಸರ್ ಈ ಥರ ಅರೆಸ್ಟ್ ಆದ್ರು ಅಂತ ಬಂದಾಗ ನೀವು ಅಲ್ಲಿ ಆ ಥರ ಆ ಟೈಮಲ್ಲಿ ಸರ್ ನಾನು ಆ್ಯಕ್ಚುಲಿ ನನ್ನ ಒಂದು ತೆಲುಗು ಸಿನಿಮಾ ಶೂಟಿಂಗ್ ನಡೀತಾ ಇದೆ ಬ್ಲಡ್ ರೋಸಸ್ ಅಂತ ಸೊ ಹೈದರಾಬಾದ್ ಜಾಸ್ತಿ ಅಲ್ಲೇ ಟ್ರಾವೆಲ್ ಮಾಡ್ತೀನಿ ಹೈದರಾಬಾದದಲ್ಲಿದ್ದೆ ಸೊ ಇದು ಗೊತ್ತಾಗಿದ್ದು ನನಗೆ ನಿಮ್ಮ ನ್ಯೂಸ್ ಚಾನಲ್ ಮುಖಾಂತರನೇ ನನಗೂ ಗೊತ್ತಾಗಿದ್ದು ಸೊ ಸಂಡೇ ಸಂಡೆ ಸಂಡೇ ಸಂಡೆ ಮಂಡೆ ನಾನು ಅವತ್ತು ಬಂದಿದ್ದು ಬಟ್ ನ್ಯೂಸ್ ಚಾನಲ್ ಮುಖಾಂತರ ನಾನು ಫಸ್ಟು ಲೈಕ್ ಒಂದು ಶಾಕಿಂಗ್ ಇದು ಇದ್ದ ತಕ್ಷಣ ನೋಡಿದೆ ಇಟ್ ವಾಸ್ ವೆರಿ ವೆರಿ ಶಾಕಿಂಗ್ ಲಸನ್ ಸರ್ ಅವರು ಬಹಳ ಇದೆ ಸೊ ಅಂದ್ರೆ ಫ್ಯಾನ್ಸ್ ಗಳೆಲ್ಲ ಹೇಳ್ತಿರೋದು ಅವರು ಯಾಕೆ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಕೇಳ್ತಿದ್ರು ಸೊ ಇವತ್ತು ನೀವು ಕಾಣಿಸ್ ಮಾಡಿದ್ರೆ ಇವತ್ತು ಬೆಳಿಗ್ಗೆನೆ ವಿನೋದ್ ಪ್ರಮುಖರ್ ಅವರು ಸಹ ಮೀಟ್ ಮಾಡ್ಕೊಂಡು ಬಂದಿದ್ದಾರೆ ಸೊ ಮಾತಾಡಿಸ್ತೇನೆ ಅಂತ ಹೇಳ್ತಿದ್ರು ಸೊ ನೀವು ಯಾವಾಗ ಹೋಗ್ತೀರಾ ಸೊ ಇದಕ್ಕೆ ಮುಂಚೆ ಯಾಕೆ ಮಾತಾಡಿದ ಈಗ ಏನಾಗುತ್ತೆ ಸರ್ ಇಲ್ಲಿ ಕಮಿಷನರ್ ಅವರೆಲ್ಲ ತುಂಬ ಸ್ಟ್ರಿಕ್ಟ್ ಆರ್ಡರ್ಸ್ ಕೊಟ್ಟಿದ್ದಾರೆ ಸೊ ಐ ಥಿಂಕ್ ಫಸ್ಟ್ ಡೇ ನಾನು ಹೋಗಿದ್ದೆ ಅನುಪೂರ್ಣ ಸ್ಟೇಷನ್ ಹತ್ರ ಬಟ್ ಚಾನ್ಸ್ ಇಲ್ಲ ಬಿಡಲೇ ಇಲ್ಲ ಯಾರನ್ನು ಎಂಥ ದೊಡ್ಡ ದೊಡ್ಡವರು ಬಂದ್ರು ಯಾರನ್ನು ಬಿಡಲ್ಲ ಅಂತಲೇ ಹೇಳಿದರು ಸೊ ಐ ಥಿಂಕ್ ಸುಮಾರು ಜನ ಪಾಪ ಟ್ರೈ ಮಾಡಿದ್ದಾರೆ ಬರೋಕ್ಕೆ ಬಟ್ ಅದು ಮೋಸ್ಟ್ಲಿ ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಂತ ಕಾಣ್ತಿದ್ವಿ ನಾನು ಅವ್ರು ಬಂದಿದ್ದು ಮೋಸ್ಟ್ಲಿ ನಿಮಗೂ ಯಾರಿಗೂ ಗೊತ್ತಾಗಿಲ್ಲ ಬಟ್ ಅದು ಅಲ್ಲೇ ಆ ಗೇಟ್ ಹತ್ರನೇ ಬಿಡ್ತಾಯಿಲ್ಲ ಆ ಗೇಟ್ ಅವ್ರಿಗೆ ಬ್ಯಾರಿಕೇಡ್ ಹಾಕಿದ್ರಲ್ಲ ಸೊ ಅಲ್ಲೇ ನಮಗೆ ಯಾರೂ ಇದು ಮಾಡ್ತಿರಲ್ಲ ಸೊ ಆವಾಗ ಸಪೋರ್ಟ್ ಅಂತ ಆ ಥರ ಯಾರು ಅಂದರೆ ಅದು ತಪ್ಪಾಗುತ್ತೆ ನಾವು ಯಾರೂ ಇಲ್ಲ ಅದು ಇದು ಅಂತ ಅದೆಲ್ಲ ಏನಿಲ್ಲ ಸರ್ ಯಾಕಂದರೆ ಅವ್ರು ಹೇಳಿದ್ರಿಂದ ಯಾರನ್ನೂ ಹತ್ರಕ್ಕೆ ಸೇರಿಸ್ತಲ್ಲ ಯಾರನ್ನೂ ಹತ್ರಕ್ಕೆ ಬಿಡ್ತಾಯಿಲ್ಲ ಅಂತ ಎಲ್ಲರೂ ಸುಮ್ಮನೆ ಇದ್ದೀವಿ ಆಮೇಲೆ ಇದ್ರ ಬಗ್ಗೆ ಪೋಸ್ಟ್ ಹಾಕೋದು ಇದ್ರ ಬಗ್ಗೆ ಕಮೆಂಟ್ ಮಾಡೋದು ಇದ್ರ ಬಗ್ಗೆ ನಾವೇನಾದರೂ ಹೇಳೋದು ಅದು ತಪ್ಪಾಗುತ್ತೆ ಯಾಕಂದರೆ ನಾವಾಗಲೇ ಹೇಳಿದಂಗೆ ಚಂದ ಜುಡಿಷರಿ ಇನ್ ನ್ಯಾಯಾಲಯದಲ್ಲಿದೆ ಇದು ಈ ಕೋರ್ಟ್ ಕೇಸ್ ಅಲ್ಲಿದೆ ಸೊ ನಾವೇನು ಹೇಳೋಕ್ಕಾಗಲ್ಲ ಈ ಕೆನಾಟ್ ಸೇ ಬಟ್ ಅದು ನಾನು ನೆಗೆಟಿವ್ ಮಾತಾಡೋಕ್ಕಾಗಲ್ಲ ಬಟ್ ದಟ್ ಲಾ ಟೇಕ್ ಇಟ್ಸ್ ಒನ್ ಕೋರ್ಸ್ ಅಂತ ಸರ್ ನೀವು ಎಷ್ಟೇ ಇಷ್ಟಪಡ್ತೀರೋ ನಿಮ್ಮ ತಂದೆಯವರು ದರ್ಶನ ಅಂದರೆ ತುಂಬ ಇಷ್ಟ ಆಗುತ್ತೆ ಹೌದೌದು ಸಿನಿಮಾಗಳೆಲ್ಲ ನೋಡ್ತಾ ಇದ್ದಾರೆ ಅವರು ಅವ್ರ ಕಡೆಯಿಂದ ಏನು ರಿಯಾಕ್ಷನ್ ಬರ್ತಾವೆ ಇತ್ತೀಚೆಗೆ ಕಾಟೇರ ಸಿನಿಮಾ ಆ್ಯಕ್ಚುಲಿ ನಾನು ಫಸ್ಟ್ ಡೇ ಫಸ್ಟ್ ಎಲ್ಲ ಫ್ರೆಂಡ್ಸ್ನೆಲ್ಲ ಜಾಗ ಕರ್ಕೊಂಡು ಹೋಗ್ಬಿಡ್ತಿದ್ದೆ ಯಾವಾಗಲೂ ಬಟ್ ತಂದೆ ತಾಯಿ ಈ ಸಲ ಇಲ್ಲ ನಾವು ಬರ್ತೀವಿ ಇರು ಈ ಸಲ ನೋಡೋಣ ಸಿನಿಮಾ ನೋಡೋಣ ಆಮೇಲೆ ತಂದೆಯವ್ರಿಗೆ ತುಂಬ ಇಷ್ಟ ಆಯಿತು ಸಿನಿಮಾ ಬಂದು ನೋಡೋಮೇಲೆ ಆ ಪರ್ಫಾಮೆನ್ಸು ಯಾಕಂದರೆ ಅವರು ಒಂದು ಕಲಾವಿದರಾದ್ರಿಂದ ಆಮೇಲೆ ಅವರು ಒಂದು ಮುನ್ನೂರು ಸಿನಿಮಾ ಮಾಡೋದ್ರಿಂದ ದರ್ಶನ್ ಸರ್ ನೋಡಿದಾಗ ತುಂಬ ಖುಷಿ ಕೊಟ್ಟರು ಇನ್ನು ಆ್ಯಕ್ಟಿಂಗು ಆ ಸ್ಟೈಲು ಇದು ಬಟ್ ಇವತ್ತು ಇವತ್ತು ಇದಾಗಿದ್ದು ಪಾಪ ಅವ್ರಿಗೂ ತುಂಬ ನೋವಾಗಿದೆ ಎಲ್ರಿಗೂ ಎಲ್ರಿಗೂ ಪ್ರತಿಯೊಬ್ಬರಿಗೂ ಇವ್ರಿಗೂ ಅನ್ನೋಕ್ಕೆ ಅಂತಾನೆ ಅಲ್ಲ ಇವ್ರ ಫ್ಯಾಮಿಲಿ ಬಟ್ ಅವ್ರಿಗೂ ಏನಾಗೈತೋ ಲೈಕ್ ಅದಕ್ಕೂ ಎಲ್ಲರಿಗೂ ಬೇಜಾರು ಆಗೈತೆ ಖಂಡಿತ ನೀವೇ ಹೋಗ್ತೀರಾ ನಾ ಖಂಡಿತ ಅದು ಪರ್ಮಿಷನ್ದು ಅದೇನೋ ಇದೆ ಸೊ ಯಾವ ಥರ ಪರ್ಮಿಷನ್ ಕೊಡ್ತಾರಂತ ಕೇಳಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಹೋಗ್ಲೇಬೇಕಂತ ಸರ್ ಸರ್ ಅದ್ ಬಂದಂಥ ಸುದ್ದಿ ಇದು ದರ್ಶನ್ ಅವರ ಮೇಲೆ ಕೆಲವೊಂದು ರೌಡಿ ಗ್ಯಾಂಗ್ಗಳು ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಟ್ಯಾಕ್ ಮಾಡ್ತಾರೆ ಅನ್ನೋ ಒಂದು ಭಯದಲ್ಲಿ ತುಮಕೂರು ಶಿಫ್ಟ್ ಮಾಡಬೇಕು ಅನ್ನೋ ಒಂದು ನ್ಯೂಸ್ ಬರ್ತಾಯಿದೆ ಸೊ ಅದೇ ನಾನು ಗೊತ್ತಲ್ಲ ಇವಾಗ ನೀವು ಹೇಳ್ತಾ ಇರೋದೇ ನನಗೆ ಗೊತ್ತಾಗ್ತಿರೋದು ಯಾಕಂದ್ರೆ ಇಲ್ಲಿ ಫಂಕ್ಷನ್ ಇದೆ ಸೊ ಅದು ನ್ಯೂಸಲ್ಲಿ ಬರ್ತಾ ಇದ್ದಾರೆ ಗೊತ್ತಿಲ್ಲ ಬಟ್ ಅದಕ್ಕೆಲ್ಲ ಇದೆ ಸರ್ ಪೊಲೀಸ್ ಇದ್ದಾರೆ ಆಮೇಲೆ ಇವರು ಇದ್ದಾರೆ ಲಾಯರ್ಸ್ ಇದ್ದಾರೆ ಸೊ ಅವ್ರು ಅವ್ರಿಗೆ ಏನೇನು ಸೇಫ್ಟಿ ಬೇಕೋ ಅವರಲ್ಲಿ ಮಾಡ್ಕೊತಾರೆ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಆ ಥರ ಏನು ಘಟನೆಗಳು ಆಗಬಾರ್ದು ಆಗೋಲ್ಲ ಬಟ್ ಇದ್ದಾರೆ ಎಲ್ಲ ದೊಡ್ಡ ದೊಡ್ಡವರು ಇದ್ದಾರೆ ಅದಕ್ಕೆ ಅದನ್ನು ನೋಡ್ಕೊಳೋಕ್ಕೆ ಬಿ ಸೇಫ್ ಫೈನಲಿ ಸೊ ದರ್ಶನ್ ಸರ್ ಬಗ್ಗೆ ಏನು ಈ ಮೂಲಕ ಸೊ ಫ್ಯಾನ್ಸ್ ಫ್ಯಾನ್ಸು ಸರ್ ಫ್ಯಾನ್ಸ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಫಸ್ಟ್ ಆಫ್ ಆಲ್ ಕೆಲವ್ರದು ಇದು ನೋಡಿದೆ ಲೈಕ್ ಫ್ಯಾನ್ಸ್ ಏನಕ್ಕೆ ಬರ್ತಾರೆ ಏನಕ್ಕೆ ಇದು ಮಾಡ್ತಾ ಇದ್ದಾರೆ ಏನಕ್ಕೆ ಜೈಕಾರ ಆಗ್ತಾರೆ ಇಲ್ಲ ಏನಕ್ಕೆ ಇದು ಬಟ್ ಅದು ಸರ್ ಫ್ಯಾನ್ಸ್ ಅನ್ನೋದು ನಾವು ಹೇಳೋಕ್ಕಾಗಲ್ಲ ಇಷ್ಟಪಡಬೇಡಿ ಇಷ್ಟಪಡಿ ಅಂತ ದೇ ಲವ್ ಹಿಮ್ ಫಾರ್ ಹಿಸ್ ಆ್ಯಕ್ಟಿಂಗ್ ಅವ್ರ ವ್ಯಕ್ತಿತ್ವವಾಗಿ ಅವರು ಇದ್ದಿದ್ದ ರೀತಿಯಲ್ಲಿ ಅವ್ರಿಗೆ ತುಂಬ ಅವ್ರು ಇಷ್ಟಪಡ್ತಿರ್ಬೇಕು ನಾನು ಅವಾಗಲೇ ಹೇಳ್ದಂಗೆ ನಾನು ಫಸ್ಟು ನಾನು ಸಿನಿಮಾ ಬರ್ತೀನಿ ಮುಂಚೆ ಅವ್ರ ದೊಡ್ಡ ಫ್ಯಾನೇ ಸೊ ನಮಗೆ ಇದು ಅಧಿಕಾರ ಇರಲ್ಲ ಲೈಕ್ ಹೇಳೋಕ್ಕೆ ಲೈಕ್ ಇಲ್ಲ ನೀವು ಬರಬೇಡಿ ಇಲ್ಲ ನೀವು ಇಷ್ಟಪಡಬೇಡಿ ಅವರು ಪಾಪ ಅವರು ಸ್ವ ಇಚ್ಛೆ ಅವ್ರು ಅಂದರೆ ಬಿಕಾಸ್ ಆಫ್ ಅವ್ರು ಅವ್ರ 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 ಸಿನಿಮಾಗಳು ನೋಡಿ ಅವ್ರು ಇಷ್ಟಪಟ್ಟಿರೋದು ಆ ಮಾಸ್ ಹೀರೋ ಅನ್ನೋದಕ್ಕೆ ಯಾಕೆ ಟೂ ತೌಸಂಡ್ ಲೆವೆನಲ್ಲಿ ಇನ್ನೂ ನಾಪಕ ಇದೆ ಆ ತುಮಕೂರಲ್ಲಿ ನಾವೊಂದು ಒಂದು ವಿಜಯೋತ್ಸವ ಯಾತ್ರೆ ಹೋದಾಗ ಆಮೇಲೆ ಇನ್ಸಿಡೆಂಟ್ ಆದಾಗ ಟು ತೌಸಂಡ್ ಲೆವೆನಲ್ಲಿ ನಾವು ತುಮಕೂರು ಹೋದಾಗ ಸೇರಿ ಜನ ಇವತ್ತೂ ಕಂಡು ಮುಂದೆ ಇದೆ ಒನ್ ಟೈಮಲ್ಲಿ ಮೋಸ್ಟ್ಲಿ ಏರ್ ಲಿಫ್ಟ್ ಮಾಡಬೇಕು ಅಷ್ಟೊಂದು ಜನ ಇದ್ದರು ಅಷ್ಟೊಂದು ಇದು ಕಂಡು ಕರ್ಕೊಂಡು ಮಾಡೋಕ್ಕಾಗಲ್ಲ ಕ್ರೌಡನ್ನ ಸೊ ಎಲ್ಲೋ ಅವ್ರ ಮೇಲೆ ಒಂದು ಪ್ರೀತಿ ಅಭಿಮಾನ ಇರೋದ್ರಿಂದ ಇದು ಬಟ್ ಅವ್ರ ಫ್ಯಾನ್ಸು ಅಷ್ಟೇ ಪಾಪ ಅವರೇನು ಬೇರೆಯವ್ರದ್ದು ಇವಾಗ ಕೆಟ್ಟದಾಗ ಏನು ಮಾತಾಡ್ತಿಲ್ಲ ಅವ್ರಿಗೆ ಇಷ್ಟ ದರ್ಶನ್ ಸರ್ ಅಂದರೆ ಇಷ್ಟ ಪ್ರೀತಿ ಆಯಿತು ಇದೇನೋ ಆಗೈತೆ ಅವ್ರಿಗೂ ಏನೋ ಒಂದು ಆಗಬಾರ್ದಪ್ಪ ಅಂತ ಅವ್ರಿಗೂ ಇದೆ ಬಟ್ ಅವ್ರು ಯಾವತ್ತೂ ಯಾರೂ ರೇಣುಕಾ ಅವ್ರ ಮೇಲೂ ಇಲ್ಲ ಅವ್ರ ಫ್ಯಾಮ್ಲಿ ಮೇಲೆ ಯಾರೂ ಏನು ಕೆಟ್ಟದ್ದು ಮಾತಾಡಿಲ್ಲ ಬಟ್ ಅವ್ರಿಗೆ ಏನೋ ಒಂದು ಒಂದಿದಿದೆ ಅಷ್ಟೇ ಒಂದು ಒಂದು ಪ್ರೀತಿ ಅಭಿಮಾನ ಇದೆ ಸೊ ದರ್ಶನ್ ಸರ್ಗೆ ಏನು ಹೇಳೋಷ್ಟು ಅನ್ನೋ ಒಂದು ದೊಡ್ಡವನಲ್ಲ ಬಟ್ ಆದರೂ ಧೈರ್ಯವಾಗಿರಿ ಸೊ ಭಗವಂತ ಇದ್ದಾನೆ ನ್ಯಾಯ ಇದೆ ಆ್ಯಸ್ ಆ್ಯಸ್ ಎ ಎ ಫ್ಯಾನ್ ಆಗಿಬಿಟ್ಟು ಹೀರೋ ಆಗಿ ಗುರುತಿಸ್ಕೊಂಡಿರೋದ್ರಿಂದ ಈ ಥರ ಬೆಳವಣಿಗೆಗಳಿಂದ ಸಿನಿಮಾಗಳ ಪರಿಣಾಮ ಬೀರುತ್ತೆ ಜನ ಕಡೆ ಬರೋದು ಕಮ್ಮಿ ಆಗ್ತದೆ ಇಲ್ಲ ಸರ್ ಆ ಥರ ಏನಿಲ್ಲ ಇದೇ ಒಂದು ಮೂರು ತಿಂಗಳು ಮುಂಚೆ ನೀವೇ ಹೇಳ್ತಾ ಇದ್ರಿ ಯಾರು ಬರ್ತಿಲ್ಲ ಯಾರು ಬರ್ತಿಲ್ಲ ಯಾರು ಬರ್ತಿಲ್ಲ ಸಿನಿಮಾಗೆ ಏನಕ್ಕೆ ಏನಕ್ಕೆ ಅಂತ ಒಂದು ಐವತ್ತು ಸಿನಿಮಾ ರಿಲೀಸ್ ಆಗಿರುತ್ತೆ ಒಂದು ಒಂದು ಫೋರ್ ಫೈವ್ ಮಂತ್ಸಿಂದ ಸೊ ಪರಿಣಾಮ ಎಲ್ಲ ಬೀರೋದಲ್ಲ ಆ ಥರ ಏನಿಲ್ಲ ಸಿನ್ಮಾ ಅಂತ ಬಂದಾಗ ಸಿನ್ಮಾನ ಪ್ರೀತ್ ಸರ್ ಇದ್ದಾರೆ ಸಿನಿಮಾನ ಅದು ಪರ್ಸ್ನಲ್ಲು ಇದಾಗಿರೋದು ಒಬ್ಬ ವ್ಯಕ್ತಿಗೆ ಬಟ್ ಅದು ಸಿನಿಮಾ ರಂಗಕ್ಕೆ ಒಂದು ಇದು ಹೋಲಿಕೆ ಮಾಡೋದು ಅದೇನು ಅಷ್ಟೇನು ಸರಿಯಲ್ಲ ಅನ್ಸುತ್ತೆ ಯಾಕಂದರೆ ಐ ಥಿಂಕ್ ಯಾಕೆಂದರೆ ಎಲ್ಲ ಕಡೆ ಆಗುತ್ತೆ ಸರ್ ನೀವು ನೋಡಿದ್ರೆ ನನ್ನ ಹೆಸರುಗಳು ತೊಗೊಳ್ಳೋಕೆ ಇಷ್ಟಕ್ಕಿಲ್ಲ ಬಾಲಿವುಡ್ಲ್ಲಾಗಿರ್ಬೋದು ಆಗಿರ್ಬೋದು ಎಲ್ಲದೂ ಬಟ್ ಸಿನ್ಮಾ ಅನ್ನೋದು ಒಂದು ಇಟ್ಸ್ ಸೈಕಲ್ ಅದು ಹೋಗ್ತಾನೇ ಇರುತ್ತೆ ಮುಂದೆ ಲೈಫಲ್ಲಿ ಯಾರೂ ಅದಕ್ಕೆ ಅಡ್ಡ ಸ್ಟಾಪ್ ಮಾಡಿ ಇದು ಮಾಡೋಕ್ಕಾಗಲ್ಲ ಸೊ ಇದೇ ಒಂದು ಮೂರು ನಾಲ್ಕು ತಿಂಗಳ ಮುಂಚೆ ನೀವೇ ಹೇಳ್ತಾರೆ ಯಾರು ಸಿನಿಮಾಗ ಬರ್ತಿಲ್ಲ ಯಾಕೆ ಸಿನಿಮಾ ನೋಡ್ತಿಲ್ಲ ಜನ ಬರ್ತಿಲ್ಲ ಎಷ್ಟೊಂದು ಪ್ರೊಡ್ಯೂಸರ್ಸ್ ಡೈರೆಕ್ಟರ್ಸ್ ಇದು ಮಾಡಿ ಸೊ ಈ ವಿಷಯದಲ್ಲಿನಿಂದ ಯಾರು ಬರಲ್ಲ ಅದನ್ನು ಅದಿಲ್ಲ ತಪ್ಪು ಹಂಡ್ರೆಡ್ ಪರ್ಸೆಂಟ್ ಆ ಥರ ಇಲ್ಲ ಜನ ಸಿನಿಮಾ ನೋಡೋರು ಹಂಡ್ರೆಡ್ ಪರ್ಸೆಂಟ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು